ಸೊ ಮೂರನೇ ಪ್ರಶ್ನೆಯನ್ನ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಸ್ಪರ್ಶ ಬಿಂದು ಅಂತ ಕೇಳ್ತಾ ಇದ್ದಾರೆ. ಸ್ಪರ್ಶ ಬಿಂದು. ಸೊ ಇಲ್ಲಿ ಸ್ಪರ್ಶ ಬಿಂದು, ಮೊದಲನೇದಾಗಿ ಸ್ಪರ್ಶಕ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು. ಸ್ಪರ್ಶಕ ಅಂದ್ರೆ ಏನು ಮಕ್ಕಳ? ವೃತ್ತವನ್ನು ಕೇವಲ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವ ಸರಳ ರೇಖೆಯನ್ನ ಸ್ಪರ್ಶಕ ಎನ್ನುತ್ತೇವೆ. ಅದೇ ಸ್ಪರ್ಶಕ ಬಿಂದು ಅಂದ್ರೆ ಏನು? ಸ್ಪರ್ಶಕವು ವೃತ್ತವನ್ನು ಸ್ಪರ್ಶಿಸುವ ಬಿಂದುವನ್ನ ಏನಂತ ಹೇಳ್ತೇವೆ? ಸ್ಪರ್ಶಕ ಬಿಂದು ಅಂತ ಹೇಳ್ತೇವೆ. ಹಾಗಾದ್ರೆ ಈ ಕೊಟ್ಟಿರುವ ಚಿತ್ರದಲ್ಲಿ ಸ್ಪರ್ಶಕ ಬಿಂದು ಯಾವ್ದಾಗುತ್ತೆ ನೋಡಿ. AB ಸ್ಪರ್ಶಕ ಸರಳ ರೇಖೆ ಆದ್ರೆ ಇಲ್ಲಿ ಪಿ ಅನ್ನೋದೇನಾಗತ್ತೆ ಮಕ್ಕಳ? ಸ್ಪರ್ಶಕ ಬಿಂದು ಆಗತ್ತೆ. ಹಾಗಾದ್ರೆ ಈ ಒಂದು ಮೂರನೇ ಪ್ರಶ್ನೆಯಲ್ಲಿ ಸ್ಪರ್ಶಕ ಬಿಂದು ಯಾವ್ದಾಯ್ತು ಮಕ್ಕಳ? ಪಿ ಆಯ್ತು. ಎ ಹಾಗಾದ್ರೆ ಏನಾಯ್ತು? ಸರಿಯಾದ ಉತ್ತರ ಆಗುತ್ತದೆ.